Gym ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಅವ್ರಿಗೆ ಎನರ್ಜಿ ಡ್ರಿಂಕ್ ಕೊಡ್ತಾರೆ. ಅಂದರೆ ಅಲರ್ಟ್ ಆಗಿದ್ದು ಭಾಳ ಶಾರ್ಪ್ ಆಗಿರಬೇಕು ಅಂತ. ಆ ಎನರ್ಜಿ ಡ್ರಿಂಕ್ನಲ್ಲಿ ಕೆಫೆನ್ ಇರುತ್ತೆ. ಅಂದರೆ ನಾವು ಒಂದು ಲೋಟ ಕಾಫಿ ಕುಡಿದ್ರೆ ಅದರಲ್ಲಿ ಕೇವಲ 5ರಿಂದ 10 ಮಿಲಿಗ್ರಾಮ್ ಕೆಫೆನ್ ಇರುತ್ತೆ. ಈ ಎನರ್ಜಿ ಡ್ರಿಂಕ್ನಲ್ಲಿ 50 to 70 milligram caffeine ಇರೋದ್ರಿಂದ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಒಂದು ಕ್ಯಾನ್ಸರ್ ಬರುತ್ತೆ, ಇಲ್ಲ ಹಾರ್ಟು ಹೃದಯ ಸ್ತಂಭನ ಆಗಕ್ಕೆ ಕಾರಣ ಆಗತ್ತೆ. ಎರಡನೇದು, ಅಲ್ಲಿ ಫಾರ್ಮುಲಾಗಳನ್ನ ಕೊಡ್ತಾರೆ. 6 ತಿಂಗಳಲ್ಲಿ 3 ತಿಂಗಳಲ್ಲೇ ಶಾರುಖ್ ಖಾನ್ ಆಗಬೇಕು, ಪುನೀತ್ ರಾಜ್ಕುಮಾರ್ ಆಗಬೇಕು, 6 ಪ್ಯಾಕ್ ಬರಬೇಕು ಅಂತ ಆ ಫಾರ್ಮುಲಾ ತಗೊಳ್ತಾರಲ್ಲ, ಆ ಫಾರ್ಮುಲಾನಲ್ಲಿ ಬ್ಯಾಂಡ್ ಡ್ರಗ್ಸು ಕಾರ್ಟಿಸಾಲ್ ಇರೋದ್ರಿಂದ ಅದು ಆರೋಗ್ಯಕ್ಕೆ ತೊಂದರೆ, ಅವ್ರಿಗೆ ಹೃದಯಾಘಾತ ಆಗಿ ಅಲ್ಲೇ ಕುಸಿತಾರೆ ಅನ್ನೋದು ಗೊತ್ತಾಗಿದೆ. ಅದರ ಬದಲು ನೀವು ಯೋಗ ಮಾಡಿದರೆ ಅದರಲ್ಲಿ ಯಮ, ನಿಯಮ, ಆಸನ ಮತ್ತು ಪ್ರಾಣಾಯಾಮ ಈ 4 ಕೂಡ ನಮ್ಮ ಶರೀರವನ್ನು ಬಾಹ್ಯವಾಗಿ ಇಂಪ್ರೂವ್ ಮಾಡುತ್ತೆ. ಇನ್ನು ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಈ 4 ನಮ್ಮ ಅಂತರಂಗವನ್ನು ಶುದ್ಧಿಗೊಳಿಸುತ್ತೆ. ಹಾಗಾಗಿ ಆ healthy mind in the healthy body ಬರಬೇಕು ಅಂತಂದರೆ ಯೋಗ ಧ್ಯಾನವನ್ನು ಮಾಡಬೇಕು, ಸೂರ್ಯ ನಮಸ್ಕಾರ ಮಾಡಬೇಕು, ಗಣಪತಿ ನಮಸ್ಕಾರ ಮಾಡಬೇಕು, ಎಷ್ಟಾಗುತ್ತೋ ಅಷ್ಟು ಫಿಗರ್ ಆಫ್ 8ನಲ್ಲಿ ವಾಕಿಂಗ್ ಮಾಡಬೇಕು, ನಮ್ಮ ಶರೀರದ ತೂಕವನ್ನು ಸರಿಯಾಗಿ ಇಟ್ಕೊಳ್ಬೇಕು. ಇವತ್ತಿಗೆ ಅಮೇರಿಕಾದ ನ್ಯೂಯಾರ್ಕಿಂದ ಹಿಡ್ಕೊಂಡು ಟೋಕಿಯೋ, ಜಪಾನ್ವರೆಗೂ ಎಲ್ಲ ಜಿಮ್ಗಳಲ್ಲಿ ಶಿವ ಅಷ್ಟಾಂಗ ಯೋಗವನ್ನು ಕಲಿಸ್ಕೊಡ್ತಾ ಇದ್ದಾರೆ. ಶಿವ ಅಷ್ಟಾಂಗ ಯೋಗ ಅಂತ ಹೆಸರು ಹೇಳದೇ ಇದ್ರೂ ಕೂಡ ಯೋಗ ಅಂತ ಕಲಿಸ್ಕೊಡ್ತಾ ಇದ್ದಾರೆ. ಯೋಗದ ಪೇಟೆಂಟನ್ನೇ ಅಮೇರಿಕನವ್ರು ತಗೊಂಡ್ಬಿಟ್ಟಿದ್ದಾರೆ. ಅಂದರೆ ಲೆಕ್ಕ ಹಾಕಿ ಎಷ್ಟು ಇಡೀ ಜಗತ್ತೇ ಯೋಗ ಧ್ಯಾನದ ಕಡೆಗೆ ನೋಡಬೇಕಾದ್ರೆ ನಮ್ಮವರು ಮೂರ್ಖರಾಗೆ ಜಿಮ್ಮಿಗೆ ಹೋಗಿ ಸಾಯ್ತಾ ಇರೋದು ಅದು ಎಷ್ಟು ಸರಿ ಅಂತ ಅವರೇ ಯೋಚನೆ ಮಾಡಬೇಕು.